ನಮ್ಮ ಮನಸ್ಸಲ್ಲೊಂದ ಬಿಜೆಪಿ, ಕಣ ಕಣದಲ್ಲೂ ಬಿಜೆಪಿ.
ಬಿಡು.
ಏ ವಿಶ್ವ ಬಾರ, ವರ್ಷ ಬಾರ, ಹ್ಞೂ ಕಣ ಬಾರ.
ಮುಂದ್ ಬರ್ರ ಪಾಪ, ಮುಂದ್ ಬರ್ರಿ, ಮುಂದ್ ಬರ್ರಲ್ಲ.
ಆಮೇಲೆ ಮೈಕ್. ಏ ಉಮೇಶಿ ಸಾಕು, ಇನ್ನು ಬಹಳ ಪಂಚಾಯತ್ ಇದೆ. ಏ ಉಮೇಶಿ, ಏ ಅಲ್ಲಿ ಇಲ್ಲೇ ದೇವಸ್ಥಾನ ಹತ್ರ ಸಾಕು ಅಣ್ಣ, ಭಾಳ ಅದಾವ ಹಳ್ಳಿಗಳು. ರುದ್ರೇಶಿ ಹನುಮಂತ ಅಲ್ಲಿ ಅಲ್ಲಪ್ಪ, ಅರ್ಥ ಮಾಡ್ಕೆ ಮುಂದಿನ ಪಂಚಾಯತಿ ಉಳಿತವೆ, ಲೇಟ್ ಆಗಿತ್ತಣ್ಣ. ಹನುಮಂತ ಬೇರೆ ಸಾಕು ಸಾಕು.
ಗ್ರಾಮ ಪಂಚಾಯಿತಿಯ ಅದೇ ರೀತಿಯಾಗಿ ಮಾಜಿ ಶಾಸಕರು, ಅಭಿವೃದ್ಧಿ ಅಧಿಕಾರರು
ನಮ್ಮ ವಾಜಪೇಯಿ ಕಣ, ವಾಜಪೇಯಿ ಇರು, ಸಮಾಧಾನ ಇರು, ಹೊಡಿಬೇಡ ಕೋಲಿ. ಓ ಆಯ್ತು ರಂಗಪ್ಪ,
ಒಂದೇ ಮಾತರಂ.
ಧನ್ಯವಾದಗಳು.
ಭಾಗವಹಿಸ್ಯಾರೆ. ಅವರಿಗೆ ಅವರು ಮಾತಾಡಬೇಕು ಅಂತೇಳಿ ನಿಮ್ಮ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಭಾರತ್
ನಮ್ಮ ಪಕ್ಷದ ಮುಖಂಡಗಳಿಗೂ ಗೌರವ ಎಲ್ಲ ಪಕ್ಷದ ಹಿರಿಯ ಬಯಸುತ್ತಿದ್ದೇನೆ. ರಾಜ್ಯ ಹಿಂದುಳಿದ ವರ್ಗದ
ಎಲ್ಲರಿಗೂ ಬರ್ತಾರ ಬಿಡು, ನಾವಿಲ್ಲ.
ಎಲ್ಲ ಐತೆ ಮತ್ತೆ ಶುರು ಆಯ್ತಲ್ಲ. ಮನೆಗೆ ಕೂರೋಣ ಹಂಗಾದ್ರೆ.
ಹಗಲು ರಾತ್ರಿ ಕೆಲಸ ಮಾಡಿದ್ವಿ ಎಲ್ಲ ಹಳ್ಳಿಗಳಾಗ, ಇವೆಲ್ಲ ಸಿಮೆಂಟ್.
ನಮಸ್ಕಾರ ಅಣ್ಣ, ನಮಸ್ಕಾರ. ಬರ್ತೇವ್ರ. ಇದು ಅಪ್ಪಾಜಿಯವ್ರು ಕೊಟ್ಟಿದ್ದಂತೆ, ಅದಕ್ಕೆ ಹೆಸರಿಲ್ಲಲ್ಲ ಅಂದೆ, ಅದು ಚೇಂಜ್ ಮಾಡಿದಾರಂತೆ. ಹಾಂ ಹಾಂ.
ಅವರು ಮಾತಾಡಬೇಕು ಅಂತೇಳಿ ನಿಮ್ಮ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ.
ಭಾರತ್ ಮಾತಾ ಕಿ.